ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅದ್ಭುತವಾದ ಎಷ್ಟೋ ಮಹಿಮೆಯುಳ್ಳಂಥ Shravana Mangala Gowri ವ್ರತ ಮಹಿಮೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಕತೆ ಕೇಳಿದ್ರೆ ನಿತ್ಯ ಸುಮಂಗಳಿ ಯೋಗ, ಮಕ್ಕಳು ಮರಿಗಳೊಂದಿಗೆ ಅಷ್ಟೈಶ್ವರ್ಯದಿಂದ ಬದುಕುತ್ತಾರೆಂದು ಪುರಾಣಗಳು ಹೇಳುತ್ತವೆ. ಈ ಕತೆ ಕೇಳೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಪೂರ್ವದಲ್ಲಿ ವೃದ್ಧ ಬ್ರಾಹ್ಮಣ ದಂಪತಿಗಳು ಎಷ್ಟು ವರ್ಷಗಳಾದರೂ ಮಕ್ಕಳಾಗಲಿಲ್ಲ ಎಂಬ ಕಾರಣದಿಂದ ಶಿವನಿಗಾಗಿ ತಪಸ್ಸು ಮಾಡಿದರು. ಪರಮೇಶ್ವರ ಪ್ರತ್ಯಕ್ಷಗೊಂಡು ಅಲ್ಪಾಯುಷಿಯಾದ ಪುತ್ರ ಬೇಕಾ ಅಥವಾ ದೀರ್ಘಾಯುಷ್ಕಳಾದ ಪುತ್ರಿ ಬೇಕಾ ಎಂದು ಕೇಳಿದರು. ಅಲ್ಪಾಯುಷ್ಕನಾದರೂ ನಮಗೆ ಮಗನೇ ಬೇಕು ಎಂದರು ಆ ದಂಪತಿಗಳು. ತಥಾಸ್ತು ಎಂದು ಪರಮೇಶ್ವರ ಮಾಯವಾದರು. ಶಿವ ಕೊಟ್ಟ ವರದಂತೆ ಆ ಬ್ರಾಹ್ಮಣ ಸ್ತ್ರೀ ಗಂಡು ಮಗುವಿಗೆ ಜನ್ಮ ಕೊಟ್ಟಳು. ಆ ಕೂಡಲೇ ಯಮದೂತರು ಮಗುವನ್ನು ಕರೆದೋಗಲು ಬಂದರು. ಆ ತಾಯಿ ಗೋಳಾಡುತ್ತಾ, ಎಷ್ಟೋ ವರ್ಷಗಳ ನಂತರ ನಮಗೆ ಜನಿಸಿದಂಥ ಸಂತಾನ ಇದು, ಒಂದು ವರ್ಷವಾದರೂ ನಮ್ಮ ಜೊತೆ ಇರಲಿ ಎಂದು ಬೇಡಿಕೊಂಡಳು. ಸರಿ ಎಂದು ಹೇಳಿ ಯಮದೂತರು ಹೋಗಿ ಒಂದು ವರ್ಷದ ನಂತರ ಮತ್ತೆ ಬಂದರು. ಅಯ್ಯೋ ಭಗವಂತ, ಅಪ್ಪ ಅಮ್ಮ ಅಂತ ಕರೆಸಿಕೊಳ್ಳೋಕೆ ತಾನೇ ನಾವು ತಪಸ್ಸು ಮಾಡಿದ್ದು, ಮಾತು ಬರೋಕೂ ಮುಂಚೆ ಕರೆದೋದ್ರೆ ಹೇಗೆ, ಮಗುವಿಗೆ ಮಾತು ಬರಲಿ ಅಂದ್ಲು. ಸರಿ ಎಂದು ಹೇಳಿ ಮತ್ತೆ ಯಮದೂತರು ಹೊರಟೋದ್ರು. ಇದೇ ರೀತಿ ಪ್ರತಿ ಬಾರಿ ಒಂದು ಕಾರಣ ಕೊಡುತ್ತಾ ಯಮದೂತರನ್ನು ಹಿಂದೆ ಕಳಿಸುತ್ತಲೇ ಇದ್ದಳು ಆ ತಾಯಿ. ಒಂದು ದಿನ ಮಗನಿಗೆ ಸ್ನಾನ ಮಾಡಿಸುತ್ತಾ ಮತ್ತೆ ಯಮದೂತರು ಬಂದರೆ ಏನು ಮಾಡುವುದು, ಈ ಸಾರಿ ಯಾವ ಕಾರಣ ಹೇಳುವುದು ಅಂತ ಕಣ್ಣೀರಾಗ್ತಿದ್ಲು. ಆಗ ಮಗ ಅಮ್ಮನ ಕಣ್ಣೀರನ್ನು ನೋಡಿ ಯಾಕಮ್ಮ ಅಳುತ್ತಿದ್ಯಾ ಅಂತ ಕೇಳ್ದ. ನಡೆದಿದ್ದೆಲ್ಲ ಮಗನಿಗೆ ಹೇಳಿದ್ಲು. ಆಗ ಆ ಹುಡುಗ, ಅಮ್ಮ ಹಾಗಾದ್ರೆ ನಾನು ದೀರ್ಘಕಾಲ ಬದುಕಲ್ವಾ? ಹೇಗೋ ದೀರ್ಘಕಾಲ ಬದುಕಿ ಪುಣ್ಯ ಕಾರ್ಯಗಳು ಮಾಡುವಂತ ಅದೃಷ್ಟ ನನಗೆ ಆ ಪರಮೇಶ್ವರ ಕೊಟ್ಟಿಲ್ಲ. ಹಾಗಾಗಿ ಈಗ ನನಗೆ ಕಾಶಿಗೆ ಹೋಗಬೇಕು ಅನಿಸುತ್ತಿದೆ. ಇಷ್ಟರೊಳಗೇನಾದ್ರೂ ಯಮದೂತರು ಬಂದರೆ ಕಾಶಿಯಿಂದ ಬಂದ ನಂತರ ಕರೆದೋಗಲು ಹೇಳು ಅಂದ. ಮಗನನ್ನು ಒಬ್ಬಂಟಿಯಾಗಿ ಕಳಿಸಲು ಇಷ್ಟವಿಲ್ಲದೆ ಸೋದರ ಮಾವನನ್ನು ಜೊತೆ ಮಾಡಿ ಕಳಿಸಿದಳು ತಾಯಿ. ಮಾವ ಹಾಗೂ ಅಳಿಯ ಕಾಶಿಗೆ ಪ್ರಯಾಣಿಸುತ್ತಾ ಸುಸ್ತಾಗಿ ಒಂದು ಹೂವಿನ ತೋಟದಲ್ಲಿ ವಿಶ್ರಾಂತಿ ಪಡೆಯಲು ಕುಳಿತುಕೊಂಡರು. ಅದೇ ಸಮಯದಲ್ಲಿ ಅಲ್ಲಿಗೆ ರಾಜಕುಮಾರಿ ಕೆಲವು ಸಖಿಯರೊಂದಿಗೆ ಬಂದಳು. ಅವರ ಮಧ್ಯೆ ಏನೋ ಚರ್ಚೆ ನಡೆಯಿತು. ರಾಜಕುಮಾರಿ ಕೋಪದಿಂದ, ನನಗೆ ಈ ರಾತ್ರಿ ಮದುವೆಯಾಗ್ತಿದೆ. ನನ್ನ ತಾಯಿ ಶ್ರಾವಣ ಮಂಗಳವಾರ ವ್ರತ ಮಾಡಿ ನನ್ನ ಮಡಿಲು ತುಂಬ್ತಾಳೆ. ಆ ವ್ರತ ಮಹಿಮೆಯಿಂದ ನಿಮ್ಮ ಶಾಪ ಬೈಗುಳ ಯಾವುದೂ ಕೂಡ ನನಗೆ ತಟ್ಟಲ್ಲ ಅಂತ ಹೇಳಿ ಕೈಯಲ್ಲಿರುವ ಹೂಗಳನ್ನೆಲ್ಲ ಕೋಪದಿಂದ ಕೆಳಗೆ ಎಸೆದಳು. ಆದರೆ ಆಶ್ಚರ್ಯಕರವಾಗಿ ಆ ಹೂವುಗಳೆಲ್ಲ ಮತ್ತೆ ಗಿಡಕ್ಕೆ ಹೋಗಿ ಅಂಟಿಕೊಂಡಿತು. ಅದನ್ನು ನೋಡಿದ ಆ ಬ್ರಾಹ್ಮಣ ಯುವಕ, ಈ ಹುಡುಗಿಯ ಕೈಯಲ್ಲಿ ಜೀವ ಹೋದಂಥ ಹೂವುಗಳಿಗೂ ಕೂಡ ಮತ್ತೆ ಪ್ರಾಣ ಬರುತ್ತಿದೆ. ಹಾಗಾದರೆ ಅಲ್ಪಾಯುಷ್ಕನಾದ ನನಗೂ ಕೂಡ ದೀರ್ಘಾಯುಷ್ಯು ಪಡೆಯುವಂಥ ಸೌಭಾಗ್ಯ ಬರಬಹುದು. ಈ ರಾಜಕುಮಾರಿ ನನ್ನ ಹೆಂಡತಿಯಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದುಕೊಂಡು ಅವಳನ್ನೇ ಹಿಂಬಾಲಿಸುತ್ತಾ ಅರಮನೆಗೆ ಹೋದ. ಆ ರಾತ್ರಿ ರಾಕುಮಾರಿಯನ್ನು ಮದುವೆ ಹೆಣ್ಣಾಗಿ ಅಲಂಕರಿಸಿದರು. ರಾಣಿ ಶ್ರಾವಣ ಮಂಗಳಗೌರಿ ವ್ರತ ಮಾಡಿ ಮಗಳ ಮಡಿಲು ತುಂಬಿದಳು. ಎಲ್ಲರೂ ಮದುವೆ ಗಂಡಿಗಾಗಿ ಎದುರು ನೋಡುತ್ತಿದ್ದರು. ಇಷ್ಟರಲ್ಲಿ ಮದುವೆ ಗಂಡಿಗೆ ಆರೋಗ್ಯ ಸರಿಯಿಲ್ಲ, ಮದುವೆ ಇನ್ನೊಂದು ದಿನಕ್ಕೆ ಮುಂದೂಡಬೇಕು ಎಂದು ಗಂಡಿನ ಮನೆಯಿಂದ ಸಂದೇಶ ಬಂತು. ಆದರೆ ರಾಜನಿಗೆ ಮದುವೆ ಮುಂದೂಡಲು ಇಷ್ಟವಿಲ್ಲ. ಅದು ಅವನ ಮರ್ಯಾದೆಗೆ ಧಕ್ಕೆ ತರುತ್ತದೆ ಎಂದು ಭಾವಿಸಿದ. ನನ್ನ ಮಗಳ ಕೀರ್ತಿಗೆ ಇದು ಹಾನಿ ತರುತ್ತದೆ, ಏನು ಮಾಡುವುದು ಎಂದು ಯೋಚಿಸಿದ. ಅವನ ಕಣ್ಣಿಗೆ ಈ ಬ್ರಾಹ್ಮಣ ಯುವಕ ಕಾಣಿಸಿದ. ಈ ಹುಡುಗ ನೋಡೋಕೆ ತುಂಬಾ ಸುಂದರವಾಗಿದ್ದಾನೆ, ರಾಜಕಳೆ ದೈವಕಳೆ ಉಕ್ಕಿ ಬರುತ್ತಿದೆ. ಇವನು ರಾಜ ಅಲ್ಲ ಅಂದ್ರೆ ಏನಾಯ್ತು, ನನ್ನ ಅರಮನೆಯಲ್ಲೇ ಇರ್ತಾನೆ ಬಿಡು, ನನಗೆ ಮಾತ್ರ ಯಾರಿದ್ದಾರೆ, ಇರೋದು ಒಬ್ಬಳೇ ಮಗಳು, ಮಗಳು ಅಳಿಯ ನನ್ನ ಜೊತೆನೇ ಇರ್ತಾರೆ ಅಂದುಕೊಂಡು ಆ ಬ್ರಾಹ್ಮಣ ಯುವಕನಿಗೆ ಕೊಟ್ಟು ಮಗಳ ಮದುವೆ ಮಾಡಿದ. ಆ ರಾತ್ರಿ ರಾಜಕುಮಾರಿ ತಾಯಿ ಕೊಟ್ಟಂತ ಮಡಿಲಕ್ಕಿಯನ್ನು ಒಂದು ಮಡಕೆಯಲ್ಲಿ ತುಂಬಿ ನಿದ್ರೆಗೆ ಜಾರಿದಳು. ಮಧ್ಯರಾತ್ರಿ ಅವಳ ಕನಸಿನಲ್ಲಿ ಮಂಗಳಗೌರಿ ಕಾಣಿಸಿಕೊಂಡು, ಪುತ್ರಿ, ನಿನ್ನ ಗಂಡನಿಗೆ ಗಂಡಾಂತರ ಇದೆ, ಒಂದು ಹಾವು ಅವನನ್ನು ಕಚ್ಚಲು ಬರುತ್ತೆ, ನೀನು ಆ ಹಾವನ್ನು ಹಿಡಿದು ಮಡಿಲಕ್ಕಿ ತುಂಬಿಟ್ಟಂತ ಮಡಕೆಯೊಳಗೆ ಹಾಕಿ ಬಟ್ಟೆ ಕಟ್ಟು ಎಂದು ಹೇಳಿದಳು. ಬೆಚ್ಚಿ ಬಿದ್ದು ಎದ್ದಳು ರಾಜಕುಮಾರಿ. ಅದಾಗಲೇ ಒಂದು ಹಾವು ಅವಳ ಗಂಡನ ಮೇಲೆ ಕುಳಿತುಕೊಂಡು ಹೆಡೆ ಬಿಚ್ಚಿ ಬುಸುಗುಡುತ್ತಿತ್ತು. ರಾಜಕುಮಾರಿ ಆ ಹಾವನ್ನು ಹಿಡಿದುಕೊಂಡು ಮಡಿಲಕ್ಕಿ ತುಂಬಿಟ್ಟಂತ ಮಡಕೆಯೊಳಗೆ ಅದನ್ನ ಹಾಕಿ ಒಂದು ಬಟ್ಟೆಯಿಂದ ಆ ಮಡಕೆ ಮುಚ್ಚಿ ದಾರದಿಂದ ಬಿಗಿಯಾಗಿ ಕಟ್ಟಿದಳು. ಅದರ ನಂತರ ಆ ಮಡಕೆಯನ್ನು ಅಟ್ಟದ ಮೇಲೆ ಇಟ್ಟು ನೆಮ್ಮದಿಯಾಗಿ ನಿದ್ದೆ ಮಾಡಿದಳು. ಬೆಳಿಗ್ಗೆ ಆ ಬ್ರಾಹ್ಮಣ ಯುವಕ, ನಾವು ಕಾಶಿಗೆ ಹೋಗೋಕಂತ ಹೊರಟಿದ್ದೆವು, ಆದರೆ ಈ ರೀತಿ ಹಠಾತ್ತನೆ ನನ್ನ ಮದುವೆ ಆಗೋಯಿತು, ಕಾಶಿಯಿಂದ ಬಂದು ನಿನ್ನನ್ನು ಕರೆದೋಗುತ್ತೀನಿ ಅಂತ ಹೇಳಿ ಅವನ ಕೈಯಲ್ಲಿದ್ದ ಉಂಗುರ ಅವಳಿಗೆ ತೊಡಿಸಿ ಮಾವನ ಜೊತೆ ಮತ್ತೆ ಕಾಶಿಗೆ ಪ್ರಯಾಣ ಬೆಳೆಸಿದ. ದಾರಿಯಲ್ಲಿ ಒಂದು ಅಪಘಾತಕ್ಕೆ ಸಿಲುಕಿ ಆ ಯುವಕ ಈ ಮಧ್ಯಕಾಲದಲ್ಲಿ ನಡೆದಿರುವಂಥ ವಿಷಯಗಳೆಲ್ಲ ಮರೆತೋದ.
ಕೆಲ ದಿನಗಳು ಕಳೆದು ಹೋಯಿತು. ಇದಕ್ಕೂ ಮುಂಚೆ ನಿಶ್ಚಯವಾಗಿದ್ದಂಥ ಮದುವೆ ಗಂಡು ಆಡಂಬರವಾಗಿ ರಾಜಕುಮಾರಿಯನ್ನು ಮದುವೆಯಾಗಲು ಬಂದ. ರಾಜ ಅವನ ಮನಸ್ಸಿನಲ್ಲಿ, ಆದರೂ ನಾನೊಬ್ಬ ಮಹಾರಾಜ, ನನ್ನ ಮಗಳು ಯುವರಾಣಿ, ಆ ಬಿಕಾರಿ ನನ್ನ ಅಳಿಯ ಆಗೋಕೆ ಹೇಗೆ ಸಾಧ್ಯ? ಇದೆಲ್ಲ ಕೆಟ್ಟ ಕನಸು ಅಂತ ಮರೆತೋಗೋಣ. ಮತ್ತೆ ಅವನು ಇಲ್ಲಿ ಕಾಲಿಡದಂತೆ ಮಾಡ್ತೀನಿ. ಮದುವೆ ಆಗಿರುವಂತ ವಿಷಯ ಯಾರಿಗೂ ಗೊತ್ತಿಲ್ಲ. ಇಷ್ಟರಲ್ಲಿ ನನ್ನ ಮಗಳಿಗೆ ಇವನೊಂದಿಗೆ ಮದುವೆ ಮಾಡಿ ಅವನ ರಾಜ್ಯಕ್ಕೆ ಕಳಿಸಿಬಿಟ್ಟರೆ ಆ ಬಿಕಾರಿ ಎಲ್ಲಿ ತಾನೇ ಹುಡುಕಿಕೊಂಡು ಹೋಗ್ತಾನೆ? ರಾಣಿ ನನ್ನ ಹೆಂಡತಿ ಅಂದ್ರೆ ಯಾರು ತಾನೇ ನಂಬ್ತಾರೆ ಅಂತ ಯೋಚಿಸಿ ಮತ್ತೆ ಮಗಳ ಮದುವೆಗೆ ತಯಾರಿ ನಡೆಸಿದ. ಆದರೆ ರಾಜಕುಮಾರಿ ಮಾತ್ರ, ನನಗೆ ಈಗಾಗಲೇ ಮದುವೆಯಾಗಿದೆ, ನಾನು ಇನ್ನೊಂದು ಮದುವೆ ಮಾಡಿಕೊಳ್ಳಲ್ಲ ಅಂತ ಹಠ ಹಿಡಿದಳು. ಅದಕ್ಕೆ ರಾಜ ಏನೂ ಗೊತ್ತಿಲ್ಲ ಅಂದಂತೆ, ಯಾವ ಮದುವೆ, ಯಾರ ಜೊತೆ ಮದುವೆ, ಏನಮ್ಮ ಏನಾಯ್ತು ನಿನಗೆ, ಕನಸು ಬಿದ್ದಿರಬೇಕು, ನಿನಗೆ ಮದುವೆ ಎಲ್ಲಾಗಿದೆ ತಾಯಿ, ಮದುವೆ ಗಂಡು ಆ ದಿನ ಬಂದಿಲ್ಲ ಅಲ್ವಾ, ಮದುವೆ ಮುಂದೂಡಿ ಅಂತ ಸಂದೇಶ ಕಳಿಸಿದ್ರು ತಾನೆ, ಸರಿ ನಿನ್ನ ಮಾತೆ ನಿಜ ಆಗಿದ್ರೆ ನಿನ್ನ ಮದುವೆಗೆ ಸಾಕ್ಷಿ ಯಾರಾದ್ರೂ ಇದ್ರೆ ಕರೆದುಕೊಂಡು ಬಾ, ಅಥವಾ ನಿನ್ನ ಗಂಡನನ್ನು ತೋರಿಸು ಅಂತ ಕೇಳಿದ. ರಾಜನನ್ನು ವ್ಯತಿರೇಕಿಸಿ ಯಾರೂ ಕೂಡ ಸಾಕ್ಷಿ ಹೇಳಲು ಮುಂದೆ ಬರುವುದಿಲ್ಲ. ಈ ವಿಷಯ ರಾಜಕುಮಾರಿಗೂ ಗೊತ್ತಿತ್ತು. ಹಾಗೆ ತಂದೆ ಮನಸ್ಸು ಕೂಡ ಅರ್ಥವಾಯಿತು. ಆಗವಳು, ಅಪ್ಪ ಒಂದು ಕೆಲಸ ಮಾಡೋಣ, ನನಗೆ ಒಂದು ವರ್ಷ ಕಾಲಾವಕಾಶ ಕೊಡು, ಈಗ ಮದುವೆ ಬೇಡ, ಈ ಒಂದು ವರ್ಷದ ಕಾಲ ನೀನು ಅನ್ನದಾನ ಮಾಡು, ನಾನು ತಾಂಬೂಲ ದಾನ ಮಾಡ್ತೀನಿ, ಅದರ ನಂತರ ನಿನಗೆ ಸಾಕ್ಷಿ ಕೊಡ್ತೀನಿ ಅಂತ ಹೇಳಿದ್ಲು. ಅವನಿಲ್ಲಿ ಬರದಂತೆ ಮಾಡಿದ್ರೆ ಆಯ್ತು, ವರ್ಷದ ನಂತರ ನನ್ನ ಮಗಳ ಮದುವೆ ಆಡಂಬರವಾಗಿ ಮಾಡೋಣ ಅಂದುಕೊಂಡು ಸರಿ ಮಗಳೇ ಎಂದು ರಾಜ ಅನ್ನದಾನ ಮಾಡಲು ಶುರು ಮಾಡಿದ. ರಾಜಕುಮಾರಿ ಎಲ್ಲರಿಗೂ ತಾಂಬೂಲ ದಾನ ಮಾಡುತ್ತಿದ್ದಳು. ಒಂದು ದಿನ ಆ ಬ್ರಾಹ್ಮಣ ಯುವಕ ಹಾಗೂ ಅವನ ಮಾವ ಕಾಶಿಯಿಂದ ಹಿಂದಿರುಗಿ ಮನೆಗೆ ಬರುತ್ತಿರುವ ದಾರಿಯಲ್ಲಿ ಊಟ ತಿನ್ನಲು ಇದೇ ಛತ್ರಕ್ಕೆ ಬಂದರು. ತಾಂಬೂಲ ಕೊಡುವಾಗ ಆ ಯುವಕ ಅವಳ ಗಂಡನೆಂದು ಕಂಡುಹಿಡಿದು ಅವನ ಕೈ ಹಿಡಿದುಕೊಂಡು, ಇವನೇ ನನ್ನ ಗಂಡ ಎಂದು ಕೂಗಿದಳು ರಾಜಕುಮಾರಿ. ಸಾಕ್ಷಿ ಎಲ್ಲಿ ಎಂದು ಎಲ್ಲರೂ ಕೇಳಿದಾಗ ಕಾಶಿಗೆ ಹೋಗೋಕೂ ಮುಂಚೆ ಅವನು ಕೊಟ್ಟಿದ್ದಂಥ ಉಂಗುರ ಅವನ ಬೆರಳಿಗೆ ಮತ್ತೆ ಹಾಕಿದಳು. ಆ ಉಂಗುರ ಅವನಿಗೆ ಸರಿಯಾಗಿತ್ತು. ಅದರ ನಂತರ ಆ ರಾತ್ರಿ ಅವಳಿಗೆ ಬಂದ ಕನಸಿನ ಬಗ್ಗೆ ಹೇಳಿ ಆ ಮಡಕೆ ತಂದು ತೋರಿಸಿದಳು. ಅಂದು ಅವಳು ಬಚ್ಚಿಟ್ಟಿದ್ದಂಥ ಹಾವು ಚಿನ್ನದ ಹಾವಾಗಿ ಬದಲಾಗಿತ್ತು. ಎಲ್ಲ ಸಾಕ್ಷಿ ಸರಿಹೋದ ಕಾರಣ ಎಲ್ಲರೂ ಸುಮ್ಮನಾದರು. ರಾಜ ಮಗಳಿಗೆ ಮತ್ತೊಮ್ಮೆ ಇದೇ ಬ್ರಾಹ್ಮಣ ಯುವಕನೊಂದಿಗೆ ಅದ್ದೂರಿಯಾಗಿ ಮದುವೆ ಮಾಡಿದ.
ಅತ್ತೆ ಮನೆಗೆ ಕಳಿಸೋಕೂ ಮುಂಚೆ ಅವಳ ತಾಯಿ ಶ್ರಾವಣ ಮಂಗಳವಾರ ಗೌರಿ ವ್ರತ ಮಾಡಿ ಕಾಡಿಗೆಯನ್ನು ಒಂದು ಡಬ್ಬಿಯೊಳಗೆ ತುಂಬಿ ಮಗಳಿಗೆ ಕೊಟ್ಟು ಕಳಿಸಿದಳು. ಅತ್ತ ಆ ಬ್ರಾಹ್ಮಣ ದಂಪತಿಗಳು ಮೊದಲೇ ವೃದ್ಧರಾಗಿದ್ದರು. ಮಗನ ಆಚೂಕಿ ತಿಳಿಯದೆ ದಿನ ನರಕ ಅನುಭವಿಸುತ್ತಾ ಕಷ್ಟ ಸುಖ ಹೇಳೋಕು ಕೇಳೋಕು ಯಾರೂ ಇಲ್ಲದೆ ಪರದಾಡುತ್ತಿದ್ದರು. ಆ ಸಮಯದಲ್ಲಿ ಮಗ ರಾಜ ವೈಭೋಗದಿಂದ ಸೊಸೆಯನ್ನು ಕರೆದುಕೊಂಡು ಮನೆಗೆ ಬಂದ. ನಡೆದ ವಿಷಯ ತಂದೆ ತಾಯಿಗೆ ಹೇಳಿ ಅವರ ಆಶೀರ್ವಾದ ಪಡೆದುಕೊಂಡ. ಆದರೆ ಮಗನಿಗಾಗಿ ಹಗಲು ರಾತ್ರಿ ಅಳುತ್ತಾ ಆ ಬ್ರಾಹ್ಮಣ ದಂಪತಿಗಳಿಬ್ಬರೂ ಅಂಧರಾಗಿದ್ದರು. ಮಗ ಸೊಸೆಯನ್ನು ನೋಡೋ ಸೌಭಾಗ್ಯ ಇಲ್ಲ ಎಂದು ಅಳುತ್ತಿರುವಾಗ ಸೊಸೆ ಅವಳ ತಾಯಿ ಕೊಟ್ಟು ಕಳಿಸಿದ್ದಂಥ ಕಾಡಿಗೆಯನ್ನು ಅತ್ತೆ ಹಾಗೂ ಮಾವನ ಕಣ್ಣಿಗೆ ಹಚ್ಚಿದಳು. ಆ ಕೂಡಲೇ ಅವರಿಬ್ಬರಿಗೂ ನೋಟ ಬಂತು. ಮಗ ಸೊಸೆಯನ್ನು ಕಣ್ತುಂಬ ನೋಡಿ ಸಂಭ್ರಮಿಸಿದರು ಆ ವೃದ್ಧ ದಂಪತಿಗಳು. ಈ ವಿಸ್ಮಯ ನೋಡಿ ಊರಿನವರೆಲ್ಲ ಆಶ್ಚರ್ಯಗೊಂಡು ಆ ಕಾಡಿಗೆಗೆ ಅಷ್ಟೊಂದು ಶಕ್ತಿ ಯಾವ ರೀತಿ ಬಂತು ಎಂದು ಕೇಳಿದರು. ಆಗ ರಾಜಕುಮಾರಿ, ಇದು ಶ್ರಾವಣ ಮಂಗಳವಾರ ವ್ರತ ಪ್ರಭಾವ ಎಂದು ಹೇಳಿದಳು. ಆ ಮಾತು ಕೇಳಿದ ಕೂಡಲೇ ಊರಿನ ಮಹಿಳೆಯರೆಲ್ಲ ಶ್ರಾವಣ ಮಂಗಳವಾರ ವ್ರತ ಕೈಗೊಂಡು ಸೌಭಾಗ್ಯ ಸುಖ ಸಂತೋಷದಿಂದ ಬದುಕಿದರು. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಆಸಕ್ತಿಕರ ಕಥೆಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.